ನಮಸ್ಕಾರ, ನ್ಯೂಸ್ ಲೆವೆನ್ ಕರ್ನಾಟಕಕ್ಕೆ ಸ್ವಾಗತ. ನಾನು ಥಾನಮ್ಮ.
ಟಿಪ್ಪು ಸುಲ್ತಾನ್ ಮತ್ತು ಔರಂಗಜೇಬ್ ಟಿಪ್ಪು ಸುಲ್ತಾನ್ ಮತ್ತು ಔರಂಗಜೇಬ್ ಸೋ ಮಕ್ಕಳು ಅಂತೇಳಿ ಯತ್ನಾಳ್ ಅವರು ಬಹಿರಂಗವಾಗಿ
ಆ ಯತ್ನಾಳ್ ಅವ್ರ ಬಗ್ಗೆ ನಾನು ಮಾತಾಡೋದು,
ಎಷ್ಟು ಮಟ್ಟಿಗೆ ಸರಿ ಅಂತ ಈಗ?
ಯತ್ನಾಳ್ ಅವ್ರಿಗೆ ಬಗ್ಗೆ ಮಾತನಾಡಕ್ಕೆ ಹೋಗುದಿಲ್ಲ ನಾನು. ಆ ಏನ್ ಮಾತಾಡಿದ್ರು ಇಡೀ ಜಗತ್ತಿಗೆ ಗೊತ್ತದ ಅವ್ರು ಮಾತನಾಡೋದು.
Thank you sir.
ಆ ಮೊನ್ನೆ ಮುಖ್ಯಮಂತ್ರಿಗಳು ಹೇಳ್ಯಾರ,
ಈಗ ಅವ್ರ ಬಗ್ಗೆ ದೂರು ಸಹ ದಾಖಲೆ ಸರ್, ಬೆಂಗಳೂರಲ್ಲಿ
ಯತ್ನಾಳ್ ಅವ್ರ ಬಗ್ಗೆ ಹೇಳಿದಾರ ಅವ್ರು ಏನು ಅಂತ.
ಸರ್, ದೂರು ಸಹ ದಾಖಲಾಗಿದೆ ಅವ್ರದ್ದು.
ಆ
ರಾಹುಲ್ ಗಾಂಧಿ ಬಗ್ಗೆ ಅವಹೇಳನಕಾರಿ ಮಾತನಾಡಿದ್ದು ದೂರು ಸಹ ದಾಖಲಾಗಿದೆ.
ಸ್ವಾಭಾವಿಕವಾಗಿ ಯಾರ ಮೇಲೆ ಗಣೇಶ್ ಗುಂಡೂರಾವ್ ಅವರ ಧರ್ಮಪತ್ನಿ ಮೇಲೆ ಮಾತಾಡಿದ್ರು, ಅದೇ ಈಗ ರಾಹುಲ್ ಗಾಂಧಿ ಅವ್ರ ಮೇಲೆ ಮಾತಾಡಿದ್ರು, ನಾಳೆ ಇವ್ರ ಬಗ್ಗೆ ಯಾರು ಮಾತಾಡಿದ್ರು? ಅದೇ ರೀತಿ ಇವ್ರ ಬಗ್ಗೆ ಯಾರು ಮಾತಾಡಿದ್ರು? ತಾಯಿ, ತಂದೆ, ಮಕ್ಕಳು, ಹೆಂಡತಿ ಯಾಕೆ ರಾಜಕಾರಣದಲ್ಲಿ ನಾವು ಅಂತೀವಿ, ರಾಜಕಾರಣ ಮಾಡ್ ಮಾತಾಡ್ಬೇಕು.
ಅಲ್ಲ, ಇಂಥ ಎಫ್ I
ನಿಮ್ಮ ಕುಟುಂಬದವ್ರನ್ನ, ಹೆಂಡತಿ, ಮಕ್ಕಳು, ತಾಯಿ, ಮಗಳು, ಮಗ, ಇದು ಸರಿ? ನಾವು
ಇಂಥ ಎಫ್ I ಆರ್ಗಳೆಲ್ಲ ನಾ ಹೆದರಲ್ಲ ನಾನು.
ಕಾನೂನು ಇವ್ರು ಮನಿದ
ಕಳಿಸಿ ಸರ್ ಸ್ವಲ್ಪ.
ನಮ್ಗೆ ಮಾತಾಡಕ್ ಬರ್ತದೆ. ಕಾನೂನು ಇವ್ರು ಮನಿದ ಇವ್ರದ್ದು ಏನು ಕೋರ್ಟು, ಕಾನೂನು, ಸಂವಿಧಾನ ಏನು ಯತ್ನಾಳ್ ಅವ್ರಿಗೆ ಎಕ್ಸಂಪ್ಷನ್ ಕೊಟ್ಟಾರ.
ನಾವು ಬಿಜೆಪಿ ಪಕ್ಷದವರಿಗೆ ಹೆದರಿಲ್ಲ, ಇನ್ನು ಕಾಂಗ್ರೆಸ್ ಅವ್ರಿಗೆ ಹೆದರ್ತಾರೆ.
ಬಿಜೆಪಿದವ್ರು ನರಸಬ್ದವ್ರು ಇರ್ಬೇಕು, ಅದಕ್ಕೆ ಹೆದರ್ಲಿಕ್ಕೆ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಲೆವೆನ್ ಕರ್ನಾಟಕ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ನ ಒತ್ತಿರಿ.